ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, DK Shivakumar ಅವರನ್ನ rahul gandhi ಕೂಡ ಕೈ ಬಿಟ್ಟೇ ಬಿಟ್ರು. siddaramaiah ಅವರೇ 5 ವರ್ಷ CM ಆಗಿರ್ತೀನಿ ಅನ್ನೋದನ್ನ ದೆಹಲಿಯಲ್ಲೇ ಮೊನ್ನೆ ಹೇಳಿದ್ರು. ಅದಕ್ಕೆ DCM DK Shivakumar ಅವರನ್ನ ಪತ್ರಕರ್ತರು ಕೇಳಿದ್ರೆ ಅದಕ್ಕೆ ನಗೋದನ್ನ ಬಿಟ್ಟು ಇನ್ನೇನು ಮಾಡಲೇ ಇಲ್ಲ. ಇನ್ನೊಂದು ಕಡೆ CM Siddaramaiah ರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಇನ್ನೂ 5 ವರ್ಷ ನಾನೇ CM ಅನ್ನೋದನ್ನ ಹೇಳಿಕೊಳ್ತಾರೆ. ಜೊತೆಗೆ DK Shivakumar ವಿರುದ್ಧ ಚುನಾವಣೆಯಲ್ಲಿ ಗೆದ್ದಿದ್ದೀನಿ ಅನ್ನೋದನ್ನ ಹೇಳ್ತಾರೆ. ಹಾಗಾದ್ರೆ DK Shivakumar Priyanka vadra ಮತ್ತೆ sonia gandhi ಯನ್ನ ದೆಹಲಿಯಲ್ಲಿ ಭೇಟಿಯನ್ನ ಮಾಡಿದ್ರು. siddaramaiah ಅವರಿಗೆ rahul gandhi ಯನ್ನ ಭೇಟಿ ಮಾಡೋಕೆ ಆಗಿಲ್ಲ. ದೆಹಲಿಯಲ್ಲಿ ನಡೆದ ಮೀಟಿಂಗ್ ಅಲ್ಲಿ rahul gandhi ಇರಲೇ ಇಲ್ಲ. ಆದ್ರೂ ಅಲ್ಲಿ ಮೀಟಿಂಗ್ ಮುಗಿದ ತಕ್ಷಣ CM Siddaramaiah ಇಂತಹ ಹೇಳಿಕೆಗಳನ್ನೆಲ್ಲ ಮಾಧ್ಯಮಗಳ ಮುಂದೆ ಕೊಟ್ಟಿದ್ದು ಯಾಕೆ? ಆ ಒಂದು ಫೋನ್ ಕಾಲ್ DK Shivakumar ಕುರ್ಚಿ ಕನಸನ್ನ ನುಚ್ಚು ನೂರು ಮಾಡಿದ್ದು ಹೇಗೆ? DK Shivakumar ಅವರ ಮುಂದಿನ ನಡೆಯೇನೋ? ಆ ಒಂದು ಫೋನ್ ಕಾಲ್ ಯಾವುದು? siddaramaiah ಅವರ ಹೇಳಿಕೆಗೆ ಏನನ್ನು ಮಾತಾಡದೆ DK ಬರೀ ನಗ್ತಾ ಇರೋದು ಯಾಕೆ? ಆ ದಿನ DK Shivakumar Congress ಶಾಲನ್ನ ತೆಗೆದು ಎಸೆದಿದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಜ್ಯ congress ಒಳಗೆ ಎಲ್ಲವೂ ಅದ್ಭುತ ಅನ್ನೋದನ್ನ ಹೇಳೋಕೆ ಆಗಲ್ಲ. ಮೇಲೆ ನೋಡೋದಕ್ಕೆ ನಾಟಕೀಯವಾಗಿ ಎಲ್ಲವೂ ಸೂಪರ್ ಆಗಿದೆ ಅನ್ನೋ ಥರನೇ ಕಾಣಿಸುತ್ತೆ. ಆದ್ರೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದರಲ್ಲೂ ಕಳೆದ 4 ದಿನಗಳ ಹಿಂದೆ CM Siddaramaiah ಮತ್ತೆ DCM DK Shivakumar ಇಬ್ಬರು ದೆಹಲಿಗೆ ಹೋಗಿದ್ರು. ಒಬ್ಬರು ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಮಾಡಿದ್ರು, ಇನ್ನೊಬ್ಬರು ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿದ್ರು. ಇಬ್ಬರು ಹೇಳಿದ್ದು ಮಾತ್ರ ರಾಜ್ಯದಲ್ಲಿ ಅದೇನೋ ಮಾಡೋಕೆ ದೆಹಲಿಯಲ್ಲಿ ಮಂತ್ರಿಗಳನ್ನ ಭೇಟಿ ಮಾಡೋಕೆ ಹೋಗಿದ್ವಿ ಅಂತ. ಅದರ ಜೊತೆಗೆ rahul gandhi ಅಪಾಯಿಂಟ್ಮೆಂಟ್ ಸಿಕ್ಕರೆ ಅವರನ್ನ ಭೇಟಿ ಮಾಡ್ತೀನಿ ಅನ್ನೋದನ್ನ siddaramaiah ಹೇಳ್ಕೊಂಡಿದ್ರು. ಆದ್ರೆ rahul gandhi ದೆಹಲಿಯಲ್ಲಿ ಇರಲೇ ಇಲ್ಲ. ಬದಲಾಗಿ ಬಿಹಾರ ಚುನಾವಣೆಗೆ ಅವರ ಇಂಡಿ ಕೂಟದ ಜೊತೆ ಪಾಟ್ನಾದಲ್ಲಿ ಇದ್ರು. ಅಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಾ ಇರೋದನ್ನ ವಿರೋಧ ಮಾಡಿ ಒಂದಷ್ಟು ಪ್ರತಿಭಟನೆಗಳನ್ನ ನಡೆಸೋಕೆ ಇಂಡಿ ಕೂಟವನ್ನ ಸಿದ್ಧತೆ ಮಾಡಿಕೊಳ್ತಾ ಇದ್ರು. ಇದೇ ಸಮಯದಲ್ಲಿ DK Shivakumar ದೆಹಲಿಯಲ್ಲಿ ಪ್ರಿಯಾಂಕಾ ಗಾಂಧಿಯನ್ನ ಭೇಟಿ ಮಾಡಿದ್ರು, sonia gandhi ಯನ್ನು ಕೂಡ ಭೇಟಿ ಮಾಡಿದ್ರು. ಇದೆಲ್ಲವನ್ನ ನೋಡಿದ್ದ ಪ್ರತಿಯೊಬ್ಬರು ಕೂಡ siddaramaiah CM ಕುರ್ಚಿಯನ್ನ ಬಿಟ್ಟು ಇಳಿಲೇಬೇಕು, ಬೇರೆ ಆಪ್ಷನ್ ಇಲ್ಲ ಅನ್ನೋದನ್ನ ಮಾತಾಡ್ತಾ ಇದ್ರು. ಆದ್ರೆ ಏನ್ ಮಾಡೋದು, ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅನ್ನೋ ಹಾಗೆ ಇಲ್ಲಿ ದೆಹಲಿಯಲ್ಲಿ DK Shivakumar Priyanka Gandhi ಮತ್ತೆ sonia gandhi ಯನ್ನ ಭೇಟಿ ಮಾಡಿದ್ರೆ, ಮತ್ತೊಂದು ಕಡೆ siddaramaiah ಒಂದು ಕರೆಯನ್ನ ಮಾಡ್ತಾರೆ. ಆ ಒಂದು ಕರೆ ಇಡೀ DK Shivakumar ಅವರ ಕನಸನ್ನೇ ನುಚ್ಚು ನೂರು ಮಾಡುತ್ತೆ. ಅದರಲ್ಲೂ rahul gandhi ಗೆ siddaramaiah ನೇರವಾಗಿ ಕಾಲ್ ಮಾಡಲ್ಲ. ಇನ್ನು congress ಪಕ್ಷದಲ್ಲಿರೋ mallikarjun kharge ಆಗ್ಲಿ, ವೇಣುಗೋಪಾಲ್ ಆಗ್ಲಿ, ಸುರ್ಜೇವಾಲಾ ಆಗ್ಲಿ rahul gandhi ಗಿಂತ ಮೇಲೇನಿಲ್ಲ. ಅವರು ಏನು ಹೇಳಿದ್ರು rahul gandhi ಮೊದಲೇ ಕೇಳಲ್ಲ. ಬದಲಾಗಿ rahul gandhi ಹೇಳಿದ್ದನ್ನೇ ಎಲ್ಲರೂ ಗುಲಾಮರ ಹಾಗೆ ಚಾಚು ತಪ್ಪದೆ ಪಾಲನೆ ಮಾಡ್ತಾರೆ. ಇಂಥದ್ರಲ್ಲಿ rahul gandhi ಕೂಡ ಯಾರದ್ದೋ ಮಾತನ್ನ ಈಗ ಕೇಳ್ತಾರೆ ಅಂತಹವರಿಗೆ siddaramaiah ಕರೆಯನ್ನ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿ ಇನ್ನೆಷ್ಟು ಗಟ್ಟಿಯಾಗಿ ಈ ಸಮಯದಲ್ಲಿ ಇರಬೇಕು ಅನ್ನೋದನ್ನ ಯೋಚನೆ ಮಾಡಲೇಬೇಕು. siddaramaiah ದೆಹಲಿಯಲ್ಲಿ ಕುತ್ಕೊಂಡು ಕರೆಯನ್ನ ಮಾಡಿದ್ದು ಯಾರಿಗೋ ಅಲ್ಲ, ಬಿಹಾರದ ಮಾಜಿ ಮುಖ್ಯಮಂತ್ರಿ ಮೇವು ಹಗರಣದ ಅಪರಾಧಿ ಲಾಲು ಪ್ರಸಾದ್ ಯಾದವ್ಗೆ. ನಿಜ, lalu yadav ಮತ್ತೆ ಇಂಡಿ ಕೂಟದ ಕೆಲ ನಾಯಕರ ಜೊತೆ ಆ ದಿನ rahul gandhi ಇದ್ರು. ಆಗಲೇ ಸಿದ್ದು ಲಾಲು ಯಾದವ್ಗೆ ಕರೆಯನ್ನ ಮಾಡಿದ್ರು. ಬಿಹಾರ ಚುನಾವಣೆ ಸದ್ಯದಲ್ಲೇ ಇದೆ. ಹಿಂಗಿದ್ದಾಗ ನನ್ನಂತ ಹಿಂದುಳಿದ ವರ್ಗದ ಅಹಿಂದ ನಾಯಕನನ್ನ ಸಿಎಂ ಕುರ್ಚಿಯಿಂದ ಕೆಳಗೆ ಇಳಿಸಿದ್ರೆ ಬಿಹಾರ ಚುನಾವಣೆಯಲ್ಲಿ ನಿಮ್ಮ ಪಕ್ಷಕ್ಕೆ ಮತಗಳು ಕಡಿಮೆ ಆಗುತ್ತವೆ. ಅಲ್ಲಿ congress ಗೆಲ್ಲೋದು ಅಷ್ಟಕ್ಕಷ್ಟೇ, 3 ಮತ್ತೊಂದು ಸೀಟುಗಳು. ಇದರಿಂದ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗೋಕೆ ಆಗಲ್ಲ. ಯಾಕಂದ್ರೆ ಒಬ್ಬ ಹಿಂದುಳಿದ ನಾಯಕನನ್ನ ಕೆಳಗಿಳಿಸಿದ್ರೆ bjp ಅದನ್ನೇ ಚುನಾವಣೆ ಪ್ರಚಾರಕ್ಕೆ ಬಳಸಿಕೊಳ್ಳುತ್ತೆ. ಬಿಹಾರದಲ್ಲಿ ಬಹುತೇಕ ಚುನಾವಣೆಗಳಲ್ಲಿ ನಿರ್ಣಾಯ ಹಂತವನ್ನು ವಹಿಸೋದೇ ಅದೇ ಹಿಂದುಳಿದ ಮತಗಳು. ಬಿಹಾರ ಚುನಾವಣೆ ಮುಗಿಯೋವರೆಗೂ ನಾನೇ ಸಿಎಂ ಆಗಿರೋ ಹಾಗೆ ನೋಡ್ಕೊಳ್ಳಿ, ಆಗ ನಿಮಗೂ ಗೆಲುವು ಸುಲಭ ಆಗುತ್ತೆ ಅನ್ನೋದನ್ನ ಸಿದ್ದು ಹೇಳ್ತಾರೆ. ಹಾಗಂತ ನೀವು ಹೋಗಿ ನೋಡಿದ್ರ ಅಂತ ಕೇಳಬೇಡಿ, ನಮಗೆ ಬಂದಿರೋ ಮಾಹಿತಿಯನ್ನ ಆಧರಿಸಿ ನಿಮಗೆ ಹೇಳ್ತಾ ಇದ್ದೀವಿ. ಅದೆಲ್ಲವನ್ನ ಕನ್ಫರ್ಮ್ ಮಾಡಿಕೊಂಡು ಈ ದಿನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದಾದ ನಂತರ ಅದನ್ನೇ lalu yadav ರಾಹುಲ್ ಗಾಂಧಿಗೆ ಹೇಳ್ತಾರೆ, ಬಿಹಾರ ಚುನಾವಣೆ ಮುಗಿಯೋವರೆಗೂ ಸಿದ್ದು karnataka ದಲ್ಲಿ ಸಿಎಂ ಆಗಿರ್ಲಿ, ಆಮೇಲೆ ಬದಲಾವಣೆಯನ್ನ ಮಾಡಿಕೊಳ್ಳಿ ಅಂತ. ಇಲ್ಲಿ rahul gandhi RJD ಪಕ್ಷ ಹೇಳಿದ್ದನ್ನ ಕೇಳಲೇಬೇಕಿತ್ತು. ಯಾಕಂದ್ರೆ congress ಬಿಹಾರದಲ್ಲಿ ಹೆಚ್ಚು ಸೀಟುಗಳನ್ನ ಗೆಲ್ಲೋ ತಾಕತ್ತೆಂತೂ ಇಲ್ಲ. ಒಂದಷ್ಟು ಸೀಟುಗಳನ್ನ ಸ್ಪರ್ಧೆ ಮಾಡೋಕೆ RJD ಬಿಟ್ಕೊಡ್ಬೇಕು ಅಂದ್ರು. rahul gandhi lalu yadav ಮಾತನ್ನ ಕೇಳಲೇಬೇಕಿತ್ತು. ಅದಕ್ಕೆ ಓಕೆ ಅನ್ನೋದನ್ನ ಹೇಳಿದ್ರು. ಅದಾದ ನಂತರ siddaramaiah ರಾಷ್ಟ್ರೀಯ ಮಾಧ್ಯಮಗಳ ಮುಂದೆಯೇ ಹೇಳೇ ಬಿಟ್ರು, ನಾನೇ 5 ವರ್ಷ ಸಿಎಂ, ನಾನು ಚುನಾವಣೆಯಲ್ಲಿ DK Shivakumar ವಿರುದ್ಧ ಗೆಲುವನ್ನ ಸಾಧಿಸಿದ್ದೀನಿ ಅಂತ. ಅಲ್ಲಿಗೆ ಸದ್ಯಕ್ಕೆ DK Shivakumar CM ಕುರ್ಚಿಗೆ ತಣ್ಣೀರನ್ನ ಎರಚಿದ್ರು siddaramaiah. ಇಲ್ಲಿ ಒಂದಷ್ಟು ಜನರಿಗೆ ಅನುಮಾನ ಬರಬಹುದು, ಈ siddaramaiah ಹೇಳಿದ್ದನ್ನ lalu yadav ಯಾಕ್ರಿ ಕೇಳಬೇಕು? ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಜನತಾ ಪಕ್ಷದ ಕಾಲಕ್ಕೆ ಹೋಗ್ಬೇಕು. ಆಗ ದೇವೇಗೌಡರು karnataka ದ ಮುಖ್ಯಮಂತ್ರಿ ಆಗಿದ್ರು. ಆ ಸಮಯದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದವರು ಇದೇ ಲಾಲು ಪ್ರಸಾದ್ ಯಾದವ್. ಆಗ ಅವರು ಇದ್ದದ್ದು ಇದೇ ಪಕ್ಷದಲ್ಲೇ. siddaramaiah ಕೂಡ ದೇವೇಗೌಡರ ಜೊತೆ ಇದ್ರು. ಆಗಿಂದಲೂ lalu yadav ಮತ್ತೆ siddaramaiah ಅವರ ಒಡನಾಟ ಚೆನ್ನಾಗಿಯೇ ಇದೆ. ಅದಾದ ಮೇಲೆ lalu yadav RJD ಪಕ್ಷವನ್ನ ಮಾಡಿಕೊಳ್ತಾರೆ. siddaramaiah ಕೂಡ JDS ಅನ್ನ ಬಿಟ್ಟು ಹೊರಗೆ ಬಂದು congress ಸೇರಿಕೊಳ್ತಾರೆ. ಹಿಂಗಿದ್ದಾಗ siddaramaiah ಹೇಳಿದ್ದನ್ನ ಕೇಳದೇ ಇರ್ತಾರಾ? ಇಲ್ಲೂ ಅದೇ ಆಗಿದ್ದು. ಅಲ್ಲಿಗೆ rahul gandhi ಅದನ್ನ ಒಪ್ಪಿಕೊಂಡಾಯ್ತು. ಹಾಗಾದ್ರೆ ಬಿಹಾರ ಚುನಾವಣೆ ಮುಗಿದ ತಕ್ಷಣ DK Shivakumar CM ಆಗ್ತಾರಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಬಿಹಾರ ಚುನಾವಣೆಯ ನಂತರ ಮತ್ತೆ ಸಾಲು ಸಾಲು ಚುನಾವಣೆಗಳು ಬರುತ್ತವೆ. ಆಗ ಅದೇಗೆ ಬದಲಾವಣೆ ಮಾಡೋಕೆ ಆಗತ್ತೆ? ಅದರಲ್ಲೂ ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳ ಇವೆಲ್ಲ ಅಹಿಂದ ಮತಗಳನ್ನೇ ನಂಬಿಕೊಂಡು, ಒಂದಷ್ಟು ಮುಸ್ಲಿಂ ಮತಗಳನ್ನು ನಂಬಿಕೊಂಡು ನಡೆಯುತ್ತವೆ. ಇವೆಲ್ಲ ಚುನಾವಣೆಗಳು ಇದ್ದಾಗ ಅದೆಲ್ಲ ಆಗೋದೇ ಇಲ್ಲ.
ಹಾಗಾದ್ರೆ ಇಷ್ಟೆಲ್ಲ ನಡೀತಾ ಇದ್ರೆ ಇದು DK ಶಿವಕುಮಾರ್ಗೆ ಗೊತ್ತಿಲ್ವಾ ಅಂದ್ರೆ ಗೊತ್ತೇ ಇದೆ. ಅದರಲ್ಲೂ ರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಬಂದು siddaramaiah ಅವರು ಹೇಳಿದ್ರು, ಗೊತ್ತಾಗದೇ ಇರೋಕೆ DK Shivakumar ಏನು ದಡ್ಡರೇನ್ರಿ? ಆದ್ರೂ ನಮ್ಮ ರಾಜ್ಯಕ್ಕೆ ಬಂದ ಮೇಲೆ DCM DK Shivakumar ಅವರನ್ನ ಮಾಧ್ಯಮದವರು ಕೇಳ್ತಾರೆ, ಏನು ಸರ್ ಇವಾಗ ಸ್ವತಃ siddaramaiah ಅವರೇ ಹೇಳಿಕೊಳ್ತಾ ಇದ್ದಾರೆ 5 ವರ್ಷ ನಾನೇ CM ಅಂತ, ಅದರಲ್ಲೂ DK Shivakumar ವಿರುದ್ಧ ಚುನಾವಣೆಯಲ್ಲಿ ಗೆದ್ದಿದ್ದೀನಿ ಅಂತಿದ್ದಾರೆ, ಇದಕ್ಕೆ ಏನನ್ನ ಹೇಳ್ತೀರಿ ಅಂದ್ರೆ ಆಗ DK ಏನನ್ನು ಮಾತಾಡೋದೇ ಇಲ್ಲ, ಕೇವಲ ನಗ್ತಾ ಇದ್ರು ಅಷ್ಟೇ. ಹಾಗೆ ಸುಮ್ಮನಾದ್ರು. ಆ ನಗು ಯಾಕೋ ಸ್ವಲ್ಪ ಏನೋ ಸಂದೇಶವನ್ನ congress ಪಕ್ಷಕ್ಕೆ ಕೊಟ್ಟ ಹಾಗೆ ಕಾಣಿಸ್ತಾ ಇತ್ತು. ಯಾಕಂದ್ರೆ ಸುಮಾರು 6 ತಿಂಗಳ ಹಿಂದೆಯೇ DK Shivakumar Congress ಪಕ್ಷದ ಶಾಲನ್ನ ಹಾಕೋದನ್ನೇ ಬಿಟ್ಟಿದ್ದಾರೆ. ಅದಕ್ಕೂ ಮೊದಲು ಎಲ್ಲಿಗೆ ಹೋದ್ರು ಪಕ್ಷದ ಶಾಲನ್ನ ಹಾಕ್ತಾ ಇದ್ದ DK ಇದ್ದಕ್ಕಿದ್ದ ಹಾಗೆ ಅದನ್ನ ತೆಗೆದು ಎಸೆದು ಬಣ್ಣ ಬಣ್ಣದ ಶಾಲುಗಳನ್ನ ಹಾಕೊಂಡು ಓಡಾಡ್ತಾ ಇದ್ದಾರೆ ಅಂದ್ರೆ ಹೇಳೋಕೆ congress ಪಕ್ಷದಲ್ಲಿದ್ದಾರೆ, ಆದ್ರೆ ಅವರ ಮನಸ್ಸು ಮಾತ್ರ congress ಒಳಗೆ ಇಲ್ಲ. congress ಪಕ್ಷದ ಮೇಲೆ ನಂಬಿಕೆ ಇದೆ ಅನ್ನೋದನ್ನ ಬಾಯಲ್ಲಿ ಹೇಳ್ತಾ ಇದ್ರು, ಮನಸ್ಸಲ್ಲಿ ಆ ನಂಬಿಕೆ ಇಲ್ಲ ಅನ್ನೋದನ್ನ ಅವರ ಈ ಒಂದು ನಡವಳಿಕೆ ಹೇಳ್ತಾ ಇದೆ. ಹಾಗಂತ DK Shivakumar ಒಂದಷ್ಟು ಜನರನ್ನ ಕರ್ಕೊಂಡು bjp ಸೇರ್ಕೊಂಡು ಅಲ್ಲಿ CM ಆಗ್ತಾರ ಅಂದ್ರೆ ಅಂತಹ ಹಗಲುಗನಸನ್ನ ಯಾರು ಕಾಣೋಕೆ ಆಗಲ್ಲ. ಯಾಕಂದ್ರೆ karnataka ದಲ್ಲಿ JDS ಮತ್ತೆ bjp ಮೈತ್ರಿಕೂಟವನ್ನ ಮಾಡ್ಕೊಂಡಿವೆ. ಅದರಲ್ಲೂ DK Shivakumar ಅವರನ್ನ ಮಟ್ಟ ಹಾಕೋಕೆ ಅಂತಾನೆ ಕುಮಾರಸ್ವಾಮಿ, ದೇವೇಗೌಡರು bjp ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿರೋದು. ಅಂಥದ್ರಲ್ಲಿ ಈಗ ರಾಜ್ಯದಲ್ಲಿ bjp 2.5 ವರ್ಷದ ಅಧಿಕಾರದ ಆಸೆಗೆ DK Shivakumar ಮತ್ತೆ ಅವರು ಕರ್ಕೊಂಡು ಬರೋ ಒಂದಷ್ಟು ಶಾಸಕರನ್ನ ಇಟ್ಕೊಂಡು ಏನೋ ಮಾಡೋಕೆ ಆಗತ್ತಾ, ಇಲ್ಲ ಮಾಡೋದಕ್ಕೆ ಒಪ್ಪಿಕೊಳ್ತಾರಾ? ಅದರಲ್ಲೂ DK Shivakumar Congress ಬಿಟ್ಟು ಬರಬೇಕು, BJPಯಲ್ಲಿ CM ಆಗ್ಬೇಕು ಅಂದ್ರೆ ಕೊನೆಗೆ ಕುಮಾರಸ್ವಾಮಿ ಮತ್ತೆ bjp ಒಪ್ಪಿಕೊಂಡ್ರು. ಅವರು congress ಇಂದ ಹೊರಗೆ ಕರ್ಕೊಂಡು ಬರಬೇಕಾಗಿರೋದು ಸುಮಾರು 50ರಿಂದ 55 ಶಾಸಕರನ್ನ. ಅದು ಆಗುತ್ತಾ ಅಂದ್ರೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಸಾಧ್ಯ ಇಲ್ಲ. ಇಲ್ಲಿ ಸುರ್ಜೇವಾಲಾ karnataka ಕ್ಕೆ ಬಂದಾಗ CM Siddaramaiah ಪರ 100ಕ್ಕಿಂತ ಹೆಚ್ಚಿನ ಶಾಸಕರು ಇದ್ದಾರೆ, ಮತ್ತೆ 24 ಶಾಸಕರು ಮಾತ್ರ DK Shivakumar ಪರ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಹಿಂಗಿದ್ದಾಗ DK Shivakumar ಅದೆಲ್ಲಿಂದ 55 ಶಾಸಕರನ್ನ ಕರ್ಕೊಂಡು ಹೋಗ್ತಾರೆ? ಹೋಗೋದಕ್ಕಾದ್ರೂ ಆಗತ್ತಾ? ಹೋಗೋದಾದ್ರೂ ಎಲ್ಲಿಂದ? ಕೊನೆಗೆ DK Shivakumar ಅವರಿಗೆ ಆಕಾಶವನ್ನ ತೋರಿಸಿ ತೋರಿಸಿ ನೋಡ್ಕೋ ನೋಡ್ಕೋ ಅಂತ congress ಹೈಕಮಾಂಡ್ ಎಲ್ಲ ರಾಜ್ಯಗಳ ಚುನಾವಣೆಗಳನ್ನ ಮುಗಿಸುವಷ್ಟರಲ್ಲಿ karnataka ದಲ್ಲಿ ಇನ್ನು ಕೇವಲ 6 ತಿಂಗಳು ಉಳಿದುಕೊಂಡಿರುತ್ತೆ. ಆಗಲೂ ಏನಾದರೂ CM ಕುರ್ಚಿ ಸಿಗದೇ ಇದ್ರೆ ಸರ್ಕಾರವನ್ನ ಕೆಡವಿ ರಾಷ್ಟ್ರಪತಿ ಆಡಳಿತವನ್ನ ರಾಜ್ಯದಲ್ಲಿ ಹೇರಿ ಅದಾದ ನಂತರ ಚುನಾವಣೆಗೆ ಹೋಗ್ಬೇಕು. ಆದ್ರೆ 6 ತಿಂಗಳು ಇದ್ದಾಗ ಮರು ಚುನಾವಣೆ ನಡೆಯಲ್ಲ.
ಮತ್ತೆ ಮುಂದಿನ ಚುನಾವಣೆ ನಡೆಯುತ್ತೆ. ಹಾಗಾದ್ರೆ ಇದೆಲ್ಲ DK ಶಿವಕುಮಾರ್ಗೆ ಗೊತ್ತಿಲ್ವಾ ಅಂದ್ರೆ ಖಂಡಿತ ಗೊತ್ತು. ಅದಕ್ಕೆ ಮಾಧ್ಯಮದವರು ಕೇಳಿದ್ರು, ಅವರು ಬರೀ ನಗೋದನ್ನ ಬಿಟ್ಟು ಬೇರೆ ಏನನ್ನೂ ಮಾಡಲಿಲ್ಲ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡದೆ ನಾನು ರಾಜ್ಯಾಧ್ಯಕ್ಷ ಆಗಿಲ್ವಾ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಅದು siddaramaiah ಅವರಿಗೆ ತಿರುಗೇಟನ್ನ ಕೊಟ್ಟ ಹಾಗೆ. ಯಾಕಂದ್ರೆ ಇಲ್ಲಿಯವರೆಗೂ siddaramaiah DK Shivakumar ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸೋಕೆ ಪ್ರಯತ್ನವನ್ನ ಮಾಡ್ತಾನೆ ಇದ್ರು. ಅದು ಅವರ ಕೈಯಲ್ಲೇ ಆಗಿರಲಿಲ್ಲ. ಅದನ್ನೇ DK Shivakumar ಹೇಳಿರೋದು. ಅವರನ್ನ ನಾನು CM ಕುರ್ಚಿಯಿಂದ ಇಳಿಸೋಕೆ ಆಗಿಲ್ಲ ಅನ್ನೋದು ನಿಜ, ಅದು ಹಾಳಾಗಿ ಹೋಗ್ಲಿ. siddaramaiah ಅವರ ಕೈಯಲ್ಲಿ ಏನಾಗಿದೆ, ಏನು ಮಾಡ್ಕೊಳ್ಳೋಕೆ ಆಗಿದೆ, ನಾನು ಇನ್ನು ರಾಜ್ಯಾಧ್ಯಕ್ಷ ಆಗಿದ್ದೀನಿ ಅಂತ. ಇದೆಲ್ಲ ರಾಜಕಾರಣದ ಒಳಗಿನ ಮಾತುಗಳು. ಅದನ್ನ ರಾಜಕೀಯವನ್ನ ಅರ್ಥ ಮಾಡಿಕೊಳ್ಳೋರಿಗೆ ಖಂಡಿತ ಗೊತ್ತಿರುತ್ತೆ. ಹಾಗಂತ sonia gandhi ಗೆ DK Shivakumar CM ಆಗೋದು ಇಷ್ಟ ಇಲ್ವಾ? ಅವರು ಹೇಳಬಹುದಿತ್ತಲ್ಲ ಅಂದ್ರೆ ಖಂಡಿತ DK Shivakumar ಅವರ ಕುಟುಂಬಕ್ಕೆ ಮಾಡಿರೋ ಸಹಾಯಕ್ಕೆ ಒಂದಷ್ಟು ಕೃತಜ್ಞತೆ ಸೋನಿಯಾ ಮತ್ತೆ ಪ್ರಿಯಾಂಕಾ ಇಬ್ಬರಿಗೂ ಇದ್ದೇ ಇದೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ sonia gandhi ಜೈಲಲ್ಲಿ ಇರಬೇಕಾಗಿತ್ತು ಅನ್ನೋದು ಅವ್ರಿಗೂ ಗೊತ್ತಿರೋ ವಿಚಾರ. ಆದರೆ ಇಡೀ ದೇಶದಲ್ಲಿ congress ಪಕ್ಷವನ್ನ ಕಳೆದ 10 ವರ್ಷದಲ್ಲಿ ಕಾಣಿಯಾಗೋ ಹಾಗೆ ಮಾಡಿರೋ congress ನ ಯುವರಾಜ rahul gandhi ಹೇಳೋದನ್ನ ಮಮ್ಮಿ ಶೂನ್ಯ ಆಗಲ್ಲ ಅನ್ನೋದನ್ನ ಹೇಳೋಕ್ಕಾದ್ರೂ ಆಗತ್ತಾ? ಖಂಡಿತ ಆಗಲ್ಲ. ಮಗ ಇಷ್ಟ ಬಂದಿದ್ದನ್ನ ಮಾಡಿಕೊಂಡು ಆರಾಮಾಗಿರ್ಲಿ ಅಂತ ಬಿಟ್ಟಿರೋದಕ್ಕೆ ಕೇವಲ 3 ರಾಜ್ಯ ಬಿಟ್ರೆ ಇನ್ನೆಲ್ಲೂ congress ಪಕ್ಷ ಇಲ್ಲದ ಹಾಗೆ ಮಾಡಿದ ಕೀರ್ತಿ ಈ rahul gandhi ಗೆ ಸಿಗಲೇಬೇಕು. ಹಿಂಗಿದ್ದಾಗ ಪುತ್ರ ವ್ಯಾಮೋಹ ಅನ್ನೋದು ಮಗನ ವಿರುದ್ಧ ಸೋನಿಯಾ ಮಾತನಾಡದ ಹಾಗೆ ಮಾಡ್ತಾ ಇದೆ. ಅದೇನೇ ಆದ್ರೂ DK Shivakumar ಯಾರನ್ನೇ ಭೇಟಿ ಮಾಡಿ ಯಾರಿಗೆ ಹೂವಿನ ಬೊಕ್ಕೆಯನ್ನ ಕೊಟ್ಟರು ಅಲ್ಲಿಗೆಲ್ಲ ಸರಿಯಾಗಿ ಹೆಂಗೆ ಕೊಕ್ಕೆಯನ್ನ ಹಾಕಬೇಕು ಅನ್ನೋದು siddaramaiah ಅವರಿಗೆ ಗೊತ್ತಿದೆ. ಹಿಂಗಿದ್ದಾಗ DK Shivakumar ಅವರು ಕೊಟ್ಟಿದ್ದ ಹೂವಿನ ಬೊಕ್ಕೆಯ ಹೂವನ್ನೇ ತೆಗೆದು DK Shivakumar ಅವರ ಕಿವಿಗೆ ಇಡ್ತಾ ಇದ್ದಾರೆ. ಹಾಗಿದ್ದಾಗ DK Shivakumar CM ಆಗೋದು ಎಲ್ಲಿಂದ ರೀ? ಅವರು CM ಆಗ್ತೀನಿ ಅನ್ನೋದೇ ಕನಸಿನ ಮಾತು. ಮತ್ತೆ ಮುಂದಿನ ಚುನಾವಣೆಯಲ್ಲೂ ಆದ್ರೆ ಅದೇ ಜಾತಿ ಹೆಸರನ್ನ ಹೇಳ್ಕೊಂಡು ನಾನು ಒಕ್ಕಲಿಗ, ನಾನು CM ಆಗೋದು ಬೇಡವಾ, ನಾನು CM ಆಗ್ತೀನಿ, ಮತ್ತೆ ಮತವನ್ನ ಹಾಕಿ ಕಳೆದ ಬಾರಿ ಏನೋ ಮಿಸ್ ಆಗಿದೆ ಅನ್ನೋದನ್ನ ಕೇಳ್ತಾರೆ ಅಷ್ಟೇ. ಇಲ್ಲಿ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋದನ್ನ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಯಾವುದೇ ಕ್ರಾಂತಿ ಆಗಲ್ಲ. DK CM ಆಗೋಕೆ ಬೇಕಾದಷ್ಟು ಜನರನ್ನ ಕರ್ಕೊಂಡು BJPಗೆ ಹೋಗೋಕೆ ಆಗಲ್ಲ. ಅವರನ್ನ ಬೆಂಬಲಿಸೋ 25-30 ಶಾಸಕರನ್ನ ರಾಜೀನಾಮೆ ಕೊಡಿಸಿ ಬೇಕಾದ್ರೆ ಸರ್ಕಾರವನ್ನ ಬೀಳಿಸಬಹುದು. ಈಗ ಅದೇ ಕೆಲಸವನ್ನ DK Shivakumar ಮಾಡೋ ಯೋಚನೆಯನ್ನ ಮಾಡ್ತಾ ಇದ್ದಾರಾ ಅನ್ನೋದು ನಮಗೂ ಗೊತ್ತಿಲ್ಲ. ಅಪ್ಪಿತಪ್ಪಿ ಏನಾದರೂ DK Shivakumar ಅವರನ್ನ CM ಮಾಡೋಕೆ ಹೈಕಮಾಂಡ್ ಮುಂದಾದ್ರೆ ಆಗ siddaramaiah ಸರ್ಕಾರವನ್ನೇ ಇಲ್ಲದ ಹಾಗೆ ಮಾಡ್ತಾರೆ ಅನ್ನೋದು ಮಾತ್ರ ನಿಜ.
ಯಾಕಂದ್ರೆ siddaramaiah ಒಬ್ಬ ಅಧಿಕಾರದಾಹಿ ಅನ್ನೋದನ್ನ ನಾನು ಮಾತ್ರ ಹೇಳ್ತಾ ಇಲ್ಲ, ಅವರನ್ನ ಹತ್ತಿರದಿಂದ ನೋಡಿರೋ ಪ್ರತಿಯೊಬ್ಬರಿಗೂ ಇದು ಗೊತ್ತೇ ಇದೆ. ಅದೇ ಕಾರಣಕ್ಕೆ ಹೈಕಮಾಂಡ್ ಕೂಡ ಸಿಎಂ ಬದಲಾವಣೆ ಮಾಡೋಕೆ ಬಹಳ ಯೋಚನೆಯನ್ನ ಮಾಡ್ತಾ ಇದೆ. ಅದೇನೇ ಆದರೂ ಕೊನೆಗೆ dk shivakumar ನಂಬಿ ಮತವನ್ನ ಹಾಕಿ dk shivakumar CM ಆಗ್ತಾರೆ ಅಂದುಕೊಂಡಿದ್ದವರು ನಿರಾಸೆ ಆಗಿದೆ ಅನ್ನೋದು ಮಾತ್ರ ನಿಜ. ಈಗ siddaramaiah ಪರ ಇರೋರೆಲ್ಲ ಖುಷಿಯನ್ನ ಸದ್ಯದ ಮಟ್ಟಿಗೆ ಪಟ್ಕೋಬಹುದು. ಹಾಗಾದ್ರೆ DK CM ಆಗೋಕೆ ಚಾನ್ಸೇ ಇಲ್ವಾ ಅಂದ್ರೆ ಖಂಡಿತ ಇದೆ. ಅದು ಕೂಡ ಈಗಾಗಲೇ ವಾಲ್ಮೀಕಿ ಹಗರಣ ಕೇಸ್ ಸಿಬಿಐಗೆ ಹೋಗಿದೆ. ಇನ್ನು ಮೂಡ ಕೇಸ್ ಕೂಡ ಸಿಬಿಐಗೆ ವಹಿಸೋ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇವೆ. ಹಾಗೇನಾದ್ರೂ ಆಗಿ siddaramaiah ಅವರನ್ನ ಇಡಿ ಮತ್ತೆ ಸಿಬಿಐ ಜೈಲಿಗೆ ಕಳಿಸಿದ್ರೆ, ಆಗ ಏನಾದ್ರೂ siddaramaiah ರಾಜೀನಾಮೆ ಕೊಟ್ರೆ ಇದೆಲ್ಲ ಆಗತ್ತೆ. ಇಲ್ಲ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ತರ ನಾನು ಜೈಲಲ್ಲೇ ಕೂತ್ಕೊಂಡು ಅಧಿಕಾರವನ್ನ ನಡೆಸ್ತೀನಿ ಅಂದ್ರೆ, ಆಡಳಿತವನ್ನ ಮಾಡ್ತೀನಿ ಅಂದ್ರೆ ಏನು ಮಾಡೋಕೆ ಆಗಲ್ಲ. ಆದ್ರೆ ಯಾವ ಸಮಯದಲ್ಲಿ dk shivakumar ಏನನ್ನ ಮಾಡ್ತಾರೆ ಅನ್ನೋದು ಇನ್ನು ಮುಂದೆ congress ಹೈಕಮಾಂಡ್ಗೂ ಕೂಡ ಗೊತ್ತಾಗಲ್ಲ. ಅಂತಹ ಬೆಳವಣಿಗೆಗಳು ಈಗಾಗಲೇ ನಡೀತಾ ಇವೆ, ನಡೀತಾ ಹೋಗುತ್ತವೆ. ಇದು ಗೆಳೆಯರೇ, ಆ ಒಂದು ಫೋನ್ ಕಾಲ್ ಇಡೀ dk shivakumar ಅವರ ಸಿಎಂ ಕನಸನ್ನೇ ನುಚ್ಚು ನೂರು ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.